ನಮಸ್ತೆ, ಎಸ್ ಸರ್ಕಾರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಬೆಳಗಾವಿ ಬಾರ್ ಅಸೋಸಿಯೇಷನ್ ಸದಸ್ಯ ಬಸವರಾಜ ಜರಳಿ ಬ್ಯಾಡ್ ಟಚ್ ಮಾಡೋದ್ರ ಮುಖೇನ ಹಿಂಸೆಕೊಟ್ಟಿದ್ದಾನೆ ಎಂದು ವಕೀಲೆ ಸೋನಿಯಾ ಧಾರ್ ಆರೋಪಿಸಿದರು. ಸೋಮವಾರ ಬೆಳಗಾವಿಯಲ್ಲಿ ಮಾತನಾಡಿದ್ರು. ಬಸವರಾಜ ಜರಳಿ ಕಾಮುಕನಾಗಿದ್ದಾನೆ, ನನ್ನ ಬಳಿ ಸನ್ನದು ಇದೆ, ನಾನು ವಕೀಲೆ ಅಲ್ಲ ಅಂತ ಬಾರ್ ಅಸೋಸಿಯೇಷನ್ಗೆ ತಿಳಿಸಿ ನನ್ನ ಮೇಲೆ ದ್ವೇಷ ಸಾಧಿಸುತ್ತಿದ್ದಾನೆ, ನನಗೆ ನ್ಯಾಯ ಸಿಗಬೇಕು ಎಂದಿದ್ದಾರೆ.
ಸರ ಜನವರಿ ಒಳಗಿಂದ. ಆಮೇಲೆ ನಾನು ಆಲ್ರೆಡಿ ಬೆಳಗಾವಿ ಬಾರ್ ಅಸೋಸಿಯೇಷನ್ ಒಳಗ ಮೆಂಬರ್ಶಿಪ್ ಕೂಡ ಮಾಡ್ಸೀನಿ ಸರ್. ಆಮೇಲೆ ನನ್ನ ರಿಜಿಸ್ಟ್ರೇಷನ್ ನಂಬರು, I D ಎಲ್ಲ ಸಣ್ಣದ್ ಕೂಡ ಕೊಟ್ಟಿದ್ದೀನಿ ರೀ ಸರ್. ಪ್ರಾಕ್ಟೀಸ್ ಮಾಡ್ತಾ ಈಗ ಆಲ್ಮೋಸ್ಟ್ ಒಂದು ಹತ್ತು ತಿಂಗಳಾಗೈತ್ರಿ ಸರ್. ಸೊ ಜನವರಿ ಒಳಗಿಂದ ರೀ ಸರ, ಬಸವರಾಜ್ ಮುರುಗೇಶ್ ಜರಳಿ ಎಂಬ ವ್ಯಕ್ತಿ, ಅವ್ರು ಕೂಡ ಅಡ್ವೊಕೇಟೇ ಇದ್ದಾರೆ. ಅವ್ರ ಕೋರ್ಟ್ನೊಳಗೆ ನಾನು ಓಡಾಡುವಾಗ ಅಥವಾ ನಾನು ಯಾರಾದ್ರೂ ಫ್ರೆಂಡ್ಸ್ ಜೊತೆ ಇದ್ದಾಗ ಈ ತರ ನಾನು ಓಡಾಡುವಾಗ ಅದು ಬಂದ್ಬಿಟ್ಟು ಎಲ್ಲಾದ್ರೂ ಒಬ್ಳೆ ಕಂಡ್ಬಿಟ್ಟೆ ಅಂದ್ರೆ ಸರ, ಹಿಂದಿಂದ ಬಂದು ಟಚ್ ಮಾಡಿ ಹೋಗೋದು, ಅಥವಾ ಗ್ರೂಪ್ಸ್ ಒಳಗಿದ್ದಾಗ ಲಿಫ್ಟ್ ನಲ್ಲಿ ಹರಿಬರಿ ಒಳಗೆ ಹೋಗುವಾಗ ಹಿಂದಿಂದ ಬೇಕಂತ ಬಂದು ಟಚ್ ಮಾಡೋದು, ಅಂದ್ರೆ ಗ್ರೂಪ್ಸ್ ಒಳಗಿದ್ದಾಗ ಗೊತ್ತಾಗಂಗಿಲ್ಲ ಅಂತ ಹೇಳ ಬ್ಯಾಡ್ ಟಚ್ ಅದು ಮಾಡೋದು. ಆಮೇಲೆ ಇದು ಸರ್, ಇದ್ರ ಬಗ್ಗೆ ನಾ ಯಾರಿಗಾದ್ರೂ ಹೇಳಿದ್ರ ನಿನಗ್ ಗೊತ್ತೈತಿ ಬಾರ್ ಅಸೋಸಿಯೇಷನ್ ಒಳಗ ಆಮೇಲೆ ಕಮಿಟಿ ಒಳಗ ನನ್ನ ಅಗೇನ್ಸ್ಟ್ ಯಾರು ಹೋಗಂಗಿಲ್ಲ, ಬಾರ್ ಅಸೋಸಿಯೇಷನ್ ಮೆಂಬರ್ಸ್ ಎಲ್ಲಾರು ನನ್ನ ಫೇವರ್ ಒಳಗದಾರು, ಆಮೇಲೆ ಕಮಿಟಿ ಮೆಂಬರ್ಸ್ ಕೂಡ ನನ್ನ ಫೇವರ್ ಒಳಗದಾರು. ನೀ ಹೊರಗಿಂದ ನೀ ಬೇರೆ ನಮ್ ಕರ್ನಾಟಕ ಸ್ಟೇಟ್ ಬಾರ್ ಕೌನ್ಸಿಲ್ ಇಂದ ಕೂಡ ನಿಂದು ಎನ್ರೋಲ್ಮೆಂಟ್ ಅಲ್ಲ, ನೀನ್ ಬೇರೆ ಊರ್ದಿಂದ ಬಂದಿದ್ಯಾ, ಸೊ ಹಾಗಾಗಿ ನಿನ್ಗೆ ಯಾರು ಸಪೋರ್ಟ್ ಮಾಡಂಗಿಲ್ಲ. ಹ್ಮ್ ನಾವು ಲೋಕಲ್ ಇದೀವಿ, ನನಗೆ ಸಪೋರ್ಟ್ ಮಾಡ್ತಾರೆ. ಸೊ ನೀ ಈ ವಿಷಯ ಯಾರಿಗಾದ್ರೂ ಹೇಳಿದ್ರೆ ನಿನಗೆ ಪ್ರಾಬ್ಲಮ್ ಅಂತ ಹೇಳಿ ಈ ತರ ಅಂಜಿಸ್ಕೊಂತ ಬಂದ್ರಿ ಸರ್. ನಾನು ಇನ್ನ ಮನೆಯೊಳಗೆ ಯಾರು ಸಪೋರ್ಟ್ ಇಲ್ಲ, ತಂದೆ ಕೂಡ ಇಲ್ಲ ನನಗೆ.